Team India batsman Virat Kohli ಯನ್ನ Cricket ಫೀಲ್ಡ್ನಲ್ಲಿ ಕೆಣಕಿ ಉಳಿದವರೇ ಇಲ್ಲ. ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ ಅಂತ ಕೆಣಕಿದವರಿಗೆ ಮುಟ್ಟಿ ನೋಡ್ಕೊಳ್ಳುವಂತೆ ವಾಪಸ್ ಕೊಡೋ ಜಯಮಾನ ಕೊಹ್ಲಿಯದ್ದು. ಕೊಹ್ಲಿಯ ಈ ಅಟ್ಟಹಾಸಕ್ಕೆ ಹಲವು ಬೌಲರ್ಗಳ ಕೆರಿಯರ್ ಖತಮ್ ಆಗಿದೆ. ಅದರಲ್ಲಿ ವೆಸ್ಟ್ ಇಂಡೀಸ್ನ Kesrick Williams ಕೂಡ ಒಬ್ಬರು. ನೋಟ್ಬುಕ್ ಸೆಲೆಬ್ರೇಷನ್ ಇಂದಲೇ ಫೇಮಸ್ ಆಗಿದ್ದ ಈ Kesrick Williams 2017ರಲ್ಲಿ ಟೀಂ ಇಂಡಿಯಾ ವಿಂಡೀಸ್ ಪ್ರವಾಸಕ್ಕೆ ತೆರಳಿದ್ದ ವೇಳೆ Virat Kohli ಯನ್ನ ಔಟ್ ಮಾಡಿದ್ರು. ಜಮೈಕಾದಲ್ಲಿ ನಡೆದಿದ್ದ ಪಂದ್ಯದಲ್ಲಿ ಕೊಹ್ಲಿಯನ್ನ ಔಟ್ ಮಾಡಿದ ಬಳಿಕ ನೋಟ್ಬುಕ್ ಸೆಲೆಬ್ರೇಷನ್ ಮಾಡಿದ್ರು. ಅದಾಗಿ 2 ವರ್ಷಗಳ ಬಳಿಕ ವೆಸ್ಟ್ ಇಂಡೀಸ್ ಭಾರತಕ್ಕೆ ಬಂದಿತ್ತು. ಈ ಸರಣಿಯ ಮೊದಲ ಟಿ20ಯಲ್ಲೇ Kesrick Williams ಲೆಕ್ಕವನ್ನ ಕೊಹ್ಲಿ ಚುಕ್ತಾ ಮಾಡಿದ್ರು. ಪಂದ್ಯದಲ್ಲಿ ಬ್ಯಾಟಿಂಗ್ ಇಳಿದಾಗ್ಲೇ ವಿಲಿಯಮ್ಸ್ ಬಳಿ ತೆರಳಿ ನೋಟ್ಬುಕ್ ಸೆಲೆಬ್ರೇಷನ್ ಇಲ್ಲಿ ನಡೆಯಲ್ಲ ಅಂತ ಹೇಳಿದ್ರಂತೆ. ಹೇಳಿದಂತೆ ಮಾಡಿದ ಕೊಹ್ಲಿ Kesrick Williams ಬೌಲಿಂಗ್ನಲ್ಲಿ ಬೌಂಡರಿ ಸಿಕ್ಸರ್ಗಳ ಸುರಿಮಳೆ ಸುರಿಸಿದ್ರು. ಇಷ್ಟೇ ಅಲ್ಲ, ಸಿಕ್ಸರ್ ಸಿಡಿಸಿದಾಗ ವಿಲಿಯಮ್ಸ್ರ ನೋಟ್ಬುಕ್ ಸೆಲೆಬ್ರೇಷನ್ನ ತಾವು ಮಾಡಿ ಟಾಂಗ್ ಕೊಟ್ಟಿದ್ರು. ಒಟ್ಟಾರೆ ಆ ಪಂದ್ಯದಲ್ಲಿ 4 ಓವರ್ಗಳಲ್ಲಿ ಬರೋಬ್ಬರಿ 60 ರನ್ಗಳನ್ನ Kesrick Williams ಬಿಟ್ಕೊಟ್ರು. ಅಂದು ಕೊಹ್ಲಿ ಕೊಟ್ಟ ಏಟಿಗೆ ಆ ನಂತರದ ತಮ್ಮ ನೋಟ್ಬುಕ್ ಸೆಲೆಬ್ರೇಷನ್ ಅನ್ನೇ ಬಳಿಕ ವಿಲಿಯಮ್ಸ್ ಬಿಟ್ರು. ಕೆಲ ದಿನಗಳ ಬಳಿಕ ವೆಸ್ಟ್ ಇಂಡೀಸ್ ತಂಡದಿಂದಲೇ ದೂರವಾದ್ರು.